ನೋಡಿ, ಗಡೀಪಾರ್ ಆದೇಶ ಇವತ್ತು ಕಾನೂನು ಪ್ರಕಾರನೇ ಆಗ್ತದೆ. ಯಾರಿಗಾದ್ರೂ ಗಡೀಪಾರ್ ಮಾಡ್ಬೇಕಾದ್ರೆ ಸುಮ್ಮನೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ಮಾನದಂಡಗಳಿರ್ತವೆ. ಆ ಮಾನದಂಡಗಳು ಫುಲ್ಫಿಲ್ ಆದ್ರೆ ಮಾಡ್ತಾರೆ. ಆದ್ರೆ ಇದಕ್ಕೆ ಬಿಜೆಪಿಯವರಿಗೆ ಏನ್ ಬೇನಿ ಆಗ್ತಾ ಇದೆ ನೋಡಿ. ಇದು ಇಡೀ ಪ್ರಕರಣ ಏನಿದೆ R S S versus R S S ಇದೆ. ಸುಮ್ಮನೆ ಸರ್ಕಾರಕ್ಕೆ ಯಾಕೆ ತಗೋ ತಂದು ಇದಕ್ಕೆ ಲೇಪ್ ಹಚ್ತಾ ಇದ್ದೀರಾ? ಇದಕ್ಕೆ ಅವ್ರೇನ ಈಗ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಫೋರ್ ಅಡಿನಲ್ಲಿ ಕೋರ್ಟ್ ಜಡ್ಜ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ರು. ಅದ್ರ ಮೇಲೆ ಆಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ. ಆಕ್ಟ್ ಮಾಡಿರ್ಲಿಲ್ಲ ಅಂದ್ರೆ ನೀವು ಯಾಕೆ ಆಕ್ಟ್ ಮಾಡಿಲ್ಲ ಅಂತ ಕೇಳ್ತಿದ್ರು. ಆಕ್ಟ್ ಮಾಡಿದ್ರೆ ಎಸ್ ಐ ಟಿ ಮಾಡಿದ್ರೆ ಇದು ಏನು ಧರ್ಮಾಧಿಕಾರಿಗಳಿಗೆ ನೀವು ಕಳಂಕ ತರ್ತಾ ಇದ್ದೀರ ಅಂತ. ಏನ್ ಬಿಜೆಪಿ ಅವ್ರಿಗೆ ಏನಾದ್ರು ತಲೆ ಬುಡ ಏನಾದ್ರು ಅರ್ಥ ಆಗಂಗ್ ಮಾಡ್ತಾ ಇರ್ತಾರ ಹೇಳಿ? ಇಲ್ಲಿ darmasthala ಮಾಡಿದ್ರಲ್ಲ ಸರ್, ತಾವೇ ಸಾಕ್ಷಿ ಇದ್ರಲ್ಲ, darmasthala ಚಲೋ ಮಾಡಿದ್ರು. ಯಾರ ಪರವಾಗಿ ಮಾಡಿದ್ದು? ಮಠದ ಪರವಾಗಿ ಮಾಡಿದ್ರು. darmasthala ವೇದಿಕೆ ಇಳಿದ ತಕ್ಷಣ ಯಾರ ಮನೆಗೆ ಹೋಗಿದ್ರು? ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಈಗ ಸೌಜನ್ಯ ಮನೆಯಲ್ಲಿ ಸೌಜನ್ಯ ಅವ್ರ ಮನೆಯಲ್ಲಿ ಅವ್ರ ಸಂಬಂಧಿಕರು ಯಾರ ಹೆಸರು ಹೇಳಿದ್ರು ಅಂದ್ರೆ ವೇದಿಕೆ ಹತ್ತದಾಗ ಒಬ್ರ ಪರ, ಇಳಿದಾಗ ಅವ್ರ ವಿರುದ್ಧನ? ಏನ್ ಸಿ ಬಿ ಅವರಿಗೆ ಏನಾಗ್ತಾ ಇದೆ, ಬಿಜೆಪಿ ಅವರಿಗೆ ಯಾವ ಆರ್ ಎಸ್ ಎಸ್ ಬಣದ್ದು ಮನ ಒಲಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎರಡು ದೋಣಿ ಮೇಲೂ ಕಾಲಿಟ್ಟಿದ್ದಾರೆ.
ಓಕೆ, ಪ್ರಾರಂಭದಿಂದಲೂ ಷಡ್ಯಂತ್ರ ಆಗಿದೆ ಅಂತ ಹೇಳ್ತಿದ್ರು, ಬಟ್
ಯಾರು ಹೇಳ್ತಾ ಇದ್ದಾರೆ ಷಡ್ಯಂತ್ರ ಆಗಿದೆ ಅಂತ?
ಬಿಜೆಪಿ ಅವರು ಹೇಳಿದ್ರು, ಮತ್ತೆ ಡಿ ಸಿ ಎಂ ಅವರು ಕೂಡ ಪ್ರಾರಂಭದಲ್ಲೇ ಹೇಳಿದ್ರು.
ಬಿಜೆಪಿ ಅವ್ರು ಏನಾದ್ರೂ ಹೇಳ್ಬೋದು. ಸಿ ಡಿ ಸಿ ನೋಡಿ, what ever it is, ಷಡ್ಯಂತ್ರ ಹೇಗಾಗಿದೆ ಅಂತ ಬಿಜೆಪಿ ಅವ್ರು ಬಿಚ್ಚಿ ಹೇಳಿ. ಎಸ್ ಐ ಟಿ ತನಿಖೆ ನಾವು ಮಾಡ್ತಾ ಇದೀವಲ್ಲ, ಎಸ್ ಐ ಟಿ ತನಿಖೆ ಮಾಡ್ಬೇಕು ಅಂದ್ಬಿಟ್ಟು ಇವರೇ ಒತ್ತಾಯ ಮಾಡಿದ್ರಲ್ಲ ಬಿಜೆಪಿ ಅವರು. ನೋಡಿ, ಬಿಜೆಪಿ ಅವ್ರ ಹತ್ರ ನಾವು ಯಾವುದೇ ರೀತಿಯಾದಂಥ ಪಾಠ ಕಲಿಯೋದಿಲ್ಲ. ಅವ್ರ ಆಡಳಿತವನ್ನು ನೋಡ್ಬಿಟ್ಟೆ ಜನ ಅವರಿಗೆ ಅರವತ್ತು ಅರವತ್ತೈದಕ್ಕೆ ಇಳಿಸಿರೋದು.
ಸರ್, ಅಮೀನ್ ಮಟ್ಟು ಅವರು ನಿಮ್ಮ ಬಯೋಡಾಟಾ ಕೇಳಿದ್ರಂತೆ, ಆಮೇಲೆ ಟಿಕೆಟೇ ಕೊಡಲಿಲ್ಲ ಅಂತ ಹೇಳಿದ್ರು.
ಟಿಕೆಟ್ ಕೊಡೋದು ಏನಿರ್ತದೆ, ಹೈಕಮಾಂಡ್ ಇದೆ. ಈಗ ನಿಮ್ಮ ಬಯೋಡೇಟಾನು ಕೇಳ್ತೀನಿ ನಾನು. ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ ಇರುತ್ತೆ.
Thank you,
ಹಾ, ಆಗತ್ತೆ ಅಂತ ಹೇಗಾಗ್ತದೆ?
thank you sir.
Thank you sir, thank you.